ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಮತ್ತು ಸಿಲ್ವರ್ ಜ್ಯುವೆಲ್ರಿ ಡಿಸೈನ್ಸ್ ನೋಡೋಣ. ಪರ್ಲ್ ಡ್ರಾಪ್ಸ್ ಇರುವಂತಹ ಸಿಲ್ವರ್ ಇಯರಿಂಗ್ ಕಲೆಕ್ಷನ್ಸ್. ಓಲೆಗಳ ಫಿನಿಶಿಂಗ್ ನೋಡಿ, ಸೇಮ್ ಗೋಲ್ಡ್ ತರಾನೇ ಇದೆ ನೋಡೋದಕ್ಕೆ. ಫಂಕ್ಷನ್ ವೇರ್ಗೆಲ್ಲ ಯೂಸ್ ಮಾಡಬಹುದು. ಇದರ ಪ್ರೈಸ್ ರೇಂಜ್ ಬಂದು ತೌಸಂಡ್ ಸೆವೆನ್ ಹಂಡ್ರೆಡ್ ರುಪೀಸ್ ಇಂದ two thousand seven hundred rupees ವರೆಗೂ ಕೂಡ ಆಗತ್ತೆ. ವೈಟ್ ಕಲರ್ ಸ್ಟೋನ್ಸ್ ಅಲ್ಲಿ ಸ್ಮಾಲ್ ಸೈಜ್ ಸಿಲ್ವರ್ ಜುಮ್ಕಾಗಳು ಎರಡ್ ತರ ಡಿಸೈನ್ ಇದೆ ನೋಡಿ. ಇದು ಒನ್ ಪೇರ್ಗೆ thousand six fifty rupees. Pearl ಮತ್ತು ರೆಡ್ ಕಲರ್ ಬೀಡ್ಸ್ ಅಲ್ಲಿ ಮಾಡಿರೋ ಸಿಲ್ವರ್ ನೆಕ್ಲೆಸ್ ಡಿಸೈನು. ಬೀಡ್ಸ್ ಮಧ್ಯ ಲಕ್ಷ್ಮೀ ಕಾಸಿನ ಡಿಸೈನ್ ಕೊಟ್ಟಿದ್ದಾರೆ. ತುಂಬಾನೇ ಲೈಟ್ ವೇಟ್ ನಲ್ಲಿ ಮಾಡಿರುವಂತದ್ದು. ಇದು ನಿಮ್ಗೆ four thousand three twenty rupees ಆಗತ್ತೆ. ಇಷ್ಟ ಆದವರು ಬುಕ್ ಮಾಡಿಕೊಂಡು ಆನ್ಲೈನ್ ಮುಖಾಂತರ ಪರ್ಚೇಸ್ ಮಾಡಬಹುದು. Next collection nine thousand rupees ಅಲ್ಲಿ ಮೂರು ಎಳೆಯ ಮೋಹನ್ ಮಾಲಾ ಗುಂಡಿನ ಸರ ಡಿಸೈನು. ಮೇಲೆ ತ್ರೀ ಸ್ಟೆಪ್ ಮೋಪ್ಗಳು ಬರುತ್ತೆ. ಸೇಮ್ ಡಿಸೈನ್ ನಿಮ್ಗೆ ಪರ್ಲ್ ಅಥವಾ ಬೀಡ್ಸ್ ಅಲ್ಲಿ ಬೇಕು ಅಂದ್ರೂ ಕೂಡ ಕಸ್ಟಮೈಸೇಷನ್ ಮಾಡಿ ಕೊಡ್ತಾರೆ. ಸಿಲ್ವರ್ ನಲ್ಲಿ ಗ್ರ್ಯಾಂಡ್ ಲುಕಿಂಗ್ ವಿ ಪಟ ಲಾಂಗ್ ಹಾರ ಡಿಸೈನ್ ನ ನೀವಿಲ್ಲಿ ನೋಡ್ತಾ ಇದ್ದೀರಾ. ಪರ್ಟಿಕ್ಯುಲರ್ಲಿ ಈ ಪ್ಯಾಟರ್ನ್ ಅಂತೂ ಮೋಸ್ಟ್ ಟ್ರೆಂಡಿಂಗ್ ಹಾಗೇನೆ ಫಾಸ್ಟ್ ಮೂವಿಂಗ್ ಡಿಸೈನ್ ಅಂತಾನೆ ಹೇಳ್ಬೋದು. ಇದರಲ್ಲಿ ಲಕ್ಷ್ಮಿ ಪೆಂಡೆಂಟ್ಗೆ ಸಿ ಗ್ರೀನ್ ಕಲರ್ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ನ ಕೊಟ್ಟಿದ್ದಾರೆ. ನೀವು ಬೇಕಿದ್ರೆ ಬೇರೆ ಕಲರ್ ಬೀಡ್ಸ್ ಕೂಡ ಹಾಕ್ಸ್ಕೋಬಹುದು. ಇದರ ಪ್ರೈಸ್ ನೋಡೋದಾದ್ರೆ twelve thousand nine hundred rupees ಆಗತ್ತೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ತಿಳ್ಕೋಬಹುದು. ಇದ್ ಬಂದು ಸಿಂಗಲ್ ಕಡಾ ಟೈಪ್ ಬ್ಯಾಂಗಲ್ ಡಿಸೈನು. ಸೆಂಟರ್ ನಲ್ಲಿ ಫ್ಲೋರಲ್ ಡಿಸೈನ್ ನ ನೋಡಬಹುದು ವೈಟ್ ಮತ್ತು ಗ್ರೀನ್ ಕಲರ್ ಸ್ಟೋನ್ಸ್ ಅಲ್ಲಿ. ಇದಕ್ಕೆ ಸ್ಕ್ರೂ ಟೈಪ್ ಓಪನಿಂಗ್ ಇರುತ್ತೆ. ಗಟ್ಟಿಯಾಗೂ ಕೂಡ ಇದೆ ಡಿಸೈನು. ಇದರ ಪ್ರೈಸ್ ಬಂದು six thousand two fifty rupees. Next four thousand five hundred rupees ಅಲ್ಲಿ ninety two point five silver ಗುಂಡಿನ ಹಾರ ಡಿಸೈನು ಮೀಡಿಯಂ ಲೆಂತ್ ನಲ್ಲಿ ಬರುತ್ತೆ. ಇದು ಪರ್ಲ್ ಮತ್ತು ಗೋಲ್ಡ್ ಬೀಡ್ಸ್ ಕಾಂಬಿನೇಷನ್ ಅಲ್ಲಿ ಮಾಡಿರುವಂತದ್ದು. ಮತ್ತಷ್ಟು ಸಿಲ್ವರ್ ನಲ್ಲಿ ಪೆಂಡೆಂಟ್ ಇರುವಂತಹ ಶಾರ್ಟ್ ನೆಕ್ಲೆಸ್ ಕಲೆಕ್ಷನ್ಸ್ ನ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ಡಿಸೈನ್ಸ್ಗೂ ಕೂಡ ಡಿಫ್ರೆಂಟ್ ವೆರೈಟಿ ಲಕ್ಷ್ಮಿ ಪೆಂಡೆಂಟ್ ಹಾಗೇನೆ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಮೂರ್ನಾಲ್ಕು ತರ ಡಿಸೈನ್ಸ್ ಇದೆ. ಯಾವ್ದಾದ್ರೂ ತಗೊಬಹುದು. Five thousand nine fifty rupees ಆಗತ್ತೆ. Three to five grams range ಅಲ್ಲಿ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್ ತುಂಬಾನೇ ಲೈಟ್ ವೇಟ್ ನಲ್ಲಿ ಇದೆ. ಕಡಿಮೆ ಗ್ರಾಮ್ಸ್ ಹಾಗೇನೆ ಬಡ್ಜೆಟ್ ನಲ್ಲಿ ಈ ತರ ಡಿಸೈನ್ಸ್ ನ ಮಾಡಿಸ್ಕೊಂಡು ವೇರ್ ಮಾಡಬಹುದು. ಮತ್ತೊಂದು ವೆರಿ ಬ್ಯೂಟಿಫುಲ್ ಲಕ್ಷ್ಮಿ ಕಾಸಿನ ಲಾಂಗ್ ಹಾರ ಡಿಸೈನು. ಹಾರ ಮಧ್ಯ ಡೈಮಂಡ್ ಶೇಪ್ ಅಲ್ಲಿ ರೂಬಿ ಸ್ಟೋನ್ಸ್ ಅನ್ನ ಬಳಸಿದ್ದಾರೆ. ಈ ಒಂದು ಹಾರ ತರ್ಟಿ ಸೆವೆನ್ ಗ್ರಾಮ್ಸ್ ಅಲ್ಲಿ ಡಿಸೈನ್ ಮಾಡಿರುವಂತದ್ದು. ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ. ಜಸ್ಟ್ ಐದೂವರೆ ಗ್ರಾಮ್ ಅಲ್ಲಿ fancy bracelet design. Daily wear, office ಯೂಸ್ಗೆಲ್ಲ ಚೆನ್ನಾಗಿರತ್ತೆ ನೋಡಿ ಈ ತರ ಡಿಸೈನ್ಸು.
ಸ್ಟೆಪ್ ಇಯರಿಂಗ್ಸ್ ಅಲ್ಲಿ ಹೊಸ ಕಲೆಕ್ಷನ್ಸ್ ಬಂದಿದೆ ನೋಡಿ. ಇದರಲ್ಲಿ ನಿಮಗೆ ಹ್ಯಾಂಗಿಂಗ್ಸ್ ಡಿಫ್ರೆಂಟ್ ವೆರೈಟಿನಲ್ಲಿ ಬರುತ್ತೆ. ಪ್ಲೇನ್ ಪರ್ಲ್ ಜೊತೆಗೆ ಕಾಂಬಿನೇಷನ್ ಬೀಡ್ಸ್ ಇರೋದು ಕೂಡ ಇದೆ. ಮುತ್ತಿನ ಸರ ಅಥವಾ ಬೀಡ್ಸ್ ಲಾಂಗ್ ಹಾರ ಜೊತೆ ಎಲ್ಲ ಮ್ಯಾಚ್ ಮಾಡ್ಕೋಬಹುದು. ಈ ಓಲೆಗಳು ಸೆವೆನ್ ಗ್ರಾಮ್ಸ್ ಅಲ್ಲಿ ಡಿಸೈನ್ ಆಗಿರುವಂತದ್ದು.